ಈಗ ನಾ ಹೇಳ್ತೀನಿ ಕೇಳು, ಮನೆಗೆ ಅದು ಬರ್ಲಾಕ ಹೋಗಬೇಡ. ಈಗ ಏನಿದ್ದಿದ್ದೆಲ್ಲ ನಿನ್ನ ಹೆಸರಲ್ಲೇ ಆಗೋದದ. ಮನೆಗೆ ಅದು ಯಾವ್ದಕ್ಕೆ ಬರ್ತೀವಿ? ಸಾವಕಾಸು ಎಲ್ಲ ನಿನ್ನ ನಿನ್ನ ಹೆಸರಲ್ಲೇ ಮಾಡ್ತೀನ, ನೀ ಏನು ಚಿಂತೆ ಮಾಡಬೇಡ, ಆಯ್ತಿಲ್ಲ? ಏನಾಯ್ತು ನೀ ನಿನ್ ಬಿಟ್ಟು ಏನು ನನಗೆ? ಸ್ವಲ್ಪ ಆಕಳಾಗಿಲ್ ಕಟ್ಕೊಂಬಂದಿ
ಎಲ್ಲ ಮೈಸೆ ನೀರ ಕುಡಿಸಿ ಎಲ್ಲ ಅಲ್ಲೇ ಮನೆ ಮುಂದೆ ಕಟ್ಟಿ ಬಂದೀನಿ ರೀ.
ಮತ್ತು ಆ ಕಬ್ಬಿನ ಹೊಲಕ್ಕೆ ನೀರು ಬಿಟ್ಟಿವಿಲ್ಲ,
ಏ ಎಲ್ಲ ನಸಗಿನ ನಾಲ್ಕಕ್ಕೆ ಲೈಟ್ ಬಂದ, ನಾಲ್ಕಕ್ಕೆ ಹೋಗಿ ನೀರು ಬಿಟ್ಟು ಬಂದೀನಿ ರೀ.
ಮತ್ತು ಈ ಹೊಲ್ದಾಗ ಹಕ್ಕಿ ಬೀಳಕತ್ತಿದ್ವು, ಮತ್ತು ಆ ಹಕ್ಕಿ ಅದು ಹೊಡೆದು ಬಂದಿಲ್ಲ ಅವು.
ಏ ಅವು ಕಾಯ್ದು ಬಂದೀನಿ ರೀ. ಏನು ಕಾಡ್ತಾವ್ರಿ ಹಕ್ಕಿ, ಕಂಡಾಬಿಟ್ಟು ಕಾಡ್ಲಕತ್ತಾವ್ರಿ.
ಹಾಂ ಆಯ್ತು, ಏನು ಶೀತ್ನಿ ಬೆಳಗಾಲಕತ್ತದ.
ಸೇತ್ ಬಂದವ್ರಿ, ಮತ್ತು ಅವು ಕಾಯ್ಬೇಕ್ರಿ ದಿನ ರೀ, ಅವು ಕಾಯ್ಕೊಂಡ್ ಬಂದೀನಿ ರೀ.
ಆಯ್ತು, ನಾ ಏನು ಇನ್ನು ಕೊಯ್ಲ ಕೊಟ್ಬಿಡು ಹೇಳ ಅದನ್ನ ಜೋಳನೇ.
ಹಾಂ ಹಾಂ ಹ್ಞೂ.
ಹಾಂ ಹ್ಞೂ.
ಫೋನ್ ಹಚ್ಚಿದ್ರೆ ಎತ್ತಲಾಗಿರಲ್ಲ ಯಾಕ?
ಏ ಇಲ್ಲಿಗೆ ಯಾಕೆ ಬಂದಿದ್ದೀನಿ? ಅದು ಸೈಲೆಂಟ್ ಇಟ್ಟಿದೆ ಫೋನ. ಬಾ ಅಂದ್ರೆ ನಾನೇ ಬರ್ತೀನಲ್ಲ ಆ ಕಡೆ.
ಅಲ್ರಿ ಗೌಡ್ರ, ಎರಡ್ ದಿನ ಆಯ್ತ್ರಿ ಫೋನ್ ಹಚ್ಚಾತೀನಿ, ಒಟ್ಟ ಫೋನ್ ಎತ್ತಲಾಗಿರಿ. ಹೆಂಗ್ ಸೈಲೆಂಟ್ ಇಡ್ತೀರಿ ನೀವು ಫೋನ್?
ಹುಚ್ಚಿ ಅದೆಲ್ಲ ಮನ್ಯಾಗ ಮಾತಾಡೋದಲ್ಲ, ಹೊರಗೆ ನಡಿ ಮೊದಲ. ಅಲ್ಲಿ ಹೆಣ್ಮಕ್ಳು ಇರ್ತಾರೆ, ಹೊರಗೆ ನಡಿ ಮೊದಲು, ಹೊರಗೆ ನಡಿ, ನಾ ಬರ್ತೀನಿ, ಹೊರಗೆ ನಡಿ. ನಿನ್ಗೆ ಒಂದ್ ಸ್ವಲ್ಪ ಬುದ್ಧಿ ಅದು ಇಲ್ಲ.
ಬುದ್ಧಿ ಏನ್ ತರ್ತಿ? ಫೋನ್ ಹಚ್ಚೇ ಹಚ್ಚಾತೀನಿ,
ಅಲ್ಲೇ ಬರ್ತೀನಿ ಅಂತ ಹೇಳಿ ಮತ್ತೆ ಇಲ್ಲಿಗೆ ಯಾಕೆ ಬರ್ಬೇಕು ಮನೆಗೆ?
ಮತ್ ಫೋನ್ ಹಚ್ಚಾತೀನಿ ಎತ್ತಲಾಗಿಲ್ಲ, ಅದ್ರ ಸಲುವಾಗಿ ಬಂದಿನ.
ಅದು ಸೈಲೆಂಟ್ ಇಟ್ಟಿನ ಅಂತ ಹೇಳಕತ್ತೀನಿ ಇಲ್ಲ,
ಸೈಲೆಂಟ್ ಎದಕ್ ಇಡ್ತಿ?
ಮತ್ತೆ ಸೈಲೆಂಟ್ ಸೈಲೆಂಟ್ ಇಟ್ಟಿನ ಅದನ್ನ ಮತ್ತೆ ಮನ್ಯಾಗ ಮಂದಿ ಇರ್ತಾರ.
ಒಂದ್ಸಲ ಗೊತ್ತಾಗಲ್ಲ ನಿನಗ ಫೋನ್ ಹಚ್ತೀನಿ ಇಲ್ಲ. ಈ ಫೋನ್ ಎತ್ತಿದ್ರಪ್ಪ ಅಂದ್ರೆ ಅಷ್ಟೆಲ್ಲ ಕಿರಿಕಿರಿನೇ ಆತಿರ್ಲಿಲ್ಲ.
ಅಲ್ಲ ಇವನು ಫೋನ್ ಎತ್ಲಾಕ ಏನದ?
ಗೌಡ್ರ ಯಾರು ಇವ್ರು?
ಯಾರು ಫೋನ್ ಏನ್ ಮಾಡ್ತೀವಿ? ಹೋಗಲ್ಲ, ಯಾಕಡೆ ನೀರು ಕುಡ್ಸ್ ಹೋಗು.
ನನ್ಗೆ ಹೊಡ್ತೀರೇನ್ರಿ?
ಏಯ್ ಕುಡ್ಸಲ್ಲ ಹೋಗಲ್ಲ, ಹುಚ್ಚು ಹೋಗು ಬಾ. ಏನ್ ಹೇಳ್ತಾನ ಬಾ. ಹಾ ಹೇಳಿದ್ರ ಅವ್ನು ಜೀತ ಬಿಡಿಸ್ಬಿಡ್ತೀನಿ ಮಗನಿಗೆ. ಹಾ
ಅಲ್ರಿ ಗೌಡ್ರ, ಮನಿತನ ಬಂದ್ರ ಒಂದ್ ಚಾ ಮಾಡ್ಲಿಲ್ಲ, ಒಂದ್ ನಾಷ್ಟಾ ಮಾಡ್ಲಿಲ್ಲಲ್ರಿ. ಯಾಕ ನನ್ ಮೇಲೆ ನಿಮ್ ಪ್ರೀತಿ ಇಲ್ಲೇನ್ರಿ?
ನಾ ಏನು ನಿನ್ ಮ್ಯಾಲ ಪ್ರೀತಿ ಇಲ್ಲತ್ ಮಾಡಿ ಏನು? ನಿನ್ ಬಿಟ್ಟು ನನಗೆ ಯಾರದಾರ? ಹಾ ನಿನ್ನ ನಿನಗೆ ಬಿಡುದಿಲ್ಲ, ನಿನ್ನ ನಾ ಆದ್ರೆ ಜೀವಾನೇ ಬಿಡ್ತೀನಿ ಹೊರತಾಗಿ ನಿನ್ನ ಬಿಡುದಿಲ್ಲ.
ಕರೆ ಅಲ್ಲ
ಹಾ ಕರೆ, ಪ್ರಾಮಿಸ್ ಮಾಡಿ ಹೇಳ್ತೀನಿ ನಿನಗೆ. ಏನ್ ಹೇಳ್ತೀನಿ?
ಅಂದ್ರು ನೀ ಫೋನ್ ಎತ್ತಲ್ಲಲ್ಲ, ನಂಗ್ ಬಾಳ ಅಂಜಿಕ್.
ಫೋನ್ ಎತ್ತೋದು ಬಿಡು, ಏನೇ ಬಿಡು, ನಿನಗ ಐದು ಎಕರೆ ತೋಟನೂ ಹಚ್ತೀನಿ, ಒಂದು ಮನಿನೂ ಹಚ್ತೀನಿ, ಆರಾಮ್ ಸಿರಿ ಇರಾಕತ್ತಿ.
ಹ್ಮ್
ನಿನ್ ನಿನ್ ಹೊರತ ಯಾರಿಗಿ ಜಾಗ ಇಲ್ಲ ಇಲ್ಲಿ ಎದ್ಯಾಗ.
ಕರೇನ ಅಲ್ಲ, ನೀ ಐದ್ ಎಕರೆ ಹೊಲ ಹೆಸ್ರಿಗೆ ಹಸ್ತಿಲ್ಲ, ಹಸ್ತೀನಿ ಹಸ್ತೀನಿ ಅಂತ ಹೇಳಾತಿ. ತಿರ್ಗ ಐದ್ ವರ್ಷ ಆಯ್ತ, ಇನ್ ಎರಡ್ ವರ್ಷ ಬಿಟ್ರ ನೀನ ಕುಣ್ಯಾಗ ಹೋತಿ, ಇನ್ನ ಹೆಸ್ರಿಗೆ ಹಚ್ಚಕ್ ತಯಾರಿಲ್ಲಲ್ಲ ನೀನ್.
ಹಂಗಲ್ಲದು, ನಮ್ಮ ಅಪ್ಪನ ಹೆಸರ್ಲೇನೆ ಇದ್ದಿದ್ವಲ್ಲ, ನಾನು ಹೆಸರಲ್ಲೇ ಮಾಡ್ಕೊಂಡಿಲ್ಲ. ನಾ
ಮತ್ ಯಾವಾಗ ಮಾಡ್ಕೋತಿ?
ಮಾಡ್ಕೋತೀನಿ, ಹಚ್ತೀನಿ. ನಿನಗ್ ಬಿಟ್ಟು ಏನ ನನಗ? ನಿನಗೆ ಹಚ್ಚೇ ಮುಂದಿನ ಕೆಲಸ ಮಾಡ್ತೀನ.
ಅದೇ ಯಾವಾಗ ಹಸ್ತಿ?
ರಗಡ್ ಸಾವಿರಾರು ಎಕರೆ ನನ್ನ ಆಸ್ತಿ, ಐದು ಎಕರೆ ಹಚ್ಚೋದೇನು ದೊಡ್ಡದಾಗದ ಏನದು? ಯಾವಾಗ ಅಲ್ಲಕ್ಕೇನದ? ಈ ಸದ್ಯ ಆಗಿರು.
ಮತ್ ನಿಮ್ಮ ಅಪ್ಪಂದ ಅಂತ ಹೇಳ್ತಿ, ಸಾವಿರಾರು ಎಕರೆ ಅದಂತ ಹೇಳ್ತಿ.
ಅಪ್ಪನ ಹೆಸರಲ್ಲೇ ಇದ್ದಿದ್ದು ನನ್ನ ಹೆಸರಲ್ಲೇ ಬಿಡಿಸ್ಕೊಂಡಿಲ್ಲ ನಾನ.
ಹಾ ಹಾ ಹಾ.
ಅದಕ್ಕ ನಿನಗೆ ಹಚ್ತೀನಿ ಐದು ಎಕರೆ ಆರಾಮ್ ಸರಿ ತಗೋನಿ. ಏನ್ ಹಚ್ಚಲಿಕ್ಕೂ ಹೋಗಿದ್ದು ಬಿಡು ನೀ ಆ ತೋಟದಾಗ, ಆ ತೋಟ ನಿನ್ನ ಹೆಸರಲ್ಲಿ ಬಿಟ್ಟು ಬಿಡ್ತೀನಿ.
ಅಲ್ಲಿದ್ದೇನ್ ಜೀತಕ್ಕಿರ್ಲೇನ್ ನಾನು?
ಜೀತಕ್ಕೆ ಯಾಕಿರ್ತಿದಿ?
ಹ್ಮ್
ಐದು ಎಕರೆ ನಿನ್ನ ಹೆಸರಲ್ಲಿ ಬಿಟ್ಟು ಬಿಡ್ತೀನಿ.
ಬರೀ ಇದೇ ಹೇಳ್ತೀರಿ ನೋಡ್ರಿ, ಅವಾಗ ಹಸ್ತೀನಿ ಇವಾಗ ಹಸ್ತೀನಿ ಅಂತ ಹೇಳ್ತೀರಿ, ಹೆಸರಿಗೆ ಹಚ್ಚಕ್ ತಯಾರಿಲ್ರಿ ನೀವು.
ನೀನು ಆಸ್ತಿ ಬಗ್ಗೆ ಚಿಂತೆ ಮಾಡ್ಲಕ್ ಹೋಗ್ಬೇಡ. ನಾನೇ ದೊಡ್ಡ ಆಸ್ತಿ ಇರ್ಲಕ್ಕ ನೀ ಯಾಕೆ ಚಿಂತೆ ಮಾಡ್ತಿ? ಒಟ್ಟು ಆಸ್ತಿನಿ ನಿನ್ನ ಹೆಸರಲ್ಲಿ ಹಾಕದ, ನೀ ಯಾಕೆ ಚಿಂತೆ ಮಾಡ್ತಿ? ನಾಲ್ಕು ಎಕರೆ ಐದು ಎಕರೆ ತಗೊಂಡು ಏನ್ ಮಾಡಾಕಿ? ಪೂರಾ ಆಸ್ತಿನೇ ನಿಂದೆ ಹಾಕದಲ್ಲ.
ಪೂರಾ ಆಸ್ತಿ ಆಗತ್ತಿನ ಎರಡ್ ವರ್ಷ ಬಿಟ್ರಪ್ಪ ಅಂದ್ರ ಮ್ಯಾಗ ಹೋತಿ.
ಹ್ಮ್ ಏ ಮ್ಯಾಲ ಹೋದ್ರ ನಿಂದೆ ಹಾಕದಲ್ಲ, ತೀರಾ ಚಲೋ ಆಯ್ತು.
ಗೌಡ್ತಿಗ್ ಹಚ್ಚಲ್ಲ ಏನ್ ನೀನು?
ಆ ಗೌಡ್ತಿಗೆ ಬ್ಯಾರೆ ಯಾವುದು ಮುತ್ಯಾನ ಆಸ್ತಿ ಇಟ್ಟಿನಿ ಅದಕ್ಕ, ಅಪ್ಪನ ಆಸ್ತಿ ಇಟ್ಟಿಲ್ಲಕ್ಕ.
ಗೌಡ್ತಿಗ್ ಹಚ್ಚಲ್ಲ? ಹ್ಮ್ ನೋಡಿ ಏನ್ ಮಾಡ್ತಿ.
ಈಗ ಗೌಡ್ತಿಗೆ ಮುತ್ಯಾನ ಆಸ್ತಿ ಇಟ್ಟಿನಿ, ನಿನಗೇನದು ನಮ್ಮ ಅಪ್ಪನ ಆಸ್ತಿ ನಿನಗ.
ನಾರ ನೋಡಪ್ಪ, ನಿನ್ನೆ ನಂಬಿನಿ, ನೀ ಏನ್ ಮಾಡ್ತೀಯ?
ಅದಕ್ಕೆ ಹೇಳಕತ್ತೀನಿ ನಾ, ಅದಕ್ಕೆ ಹೇಳಕತ್ತೀನಿ ನಿನ್ನ ಮ್ಯಾಲೆ ಜೀವಾದಿನತ್ತೆ ನಿನಗೆ ಹೇಳಕತ್ತೀನಿ, ಅಪ್ಪನ ಆಸ್ತಿ ಒಟ್ಟು ಕೊಡ್ತೀನಿ ಅಂತ ಹೇಳಕತ್ತೀನಿ. ಆಯ್ತಿಲ್ಲ? ನೀ ಏನ್ ಚಿಂತೆ ಮಾಡಬೇಡ ಅದ್ರ ಬಗ್ಗೆ.
ಆಯ್ತ್
ಹ್ಮ್ ಹ್ಮ್ ಹೇಳ್ತೀನಿ ಕೇಳು, ಮನೆಗೆ ಅದು ಬರ್ಲಾಕ್ ಹೋಗ್ಬೇಡ.
ಆಯ್ತ್ ತಗೋ.
ಈಗ ಏನಿದ್ದಿದ್ದೆಲ್ಲ ನಿನ್ನ ಹೆಸರಲ್ಲೇ ಆಗೋದದ. ಮನೆಗೆ ಅದು ಯಾವ್ದಕ್ಕೆ ಬರ್ತೀವಿ? ಸಾವಕಾಸು ಎಲ್ಲ ನಿನ್ನ ನಿನ್ನ ಹೆಸರಲ್ಲೇ ಮಾಡ್ತೀನ, ನೀ ಏನು ಚಿಂತೆ ಮಾಡಬೇಡ. ಆಯ್ತಿಲ್ಲ? ಏನಾಯ್ತು ನೀ ನಿನ್ ಬಿಟ್ಟು ಏನು ನನಗೆ? ಯಾರು ಅಲ್ಲೇ ಬಗಲ ಮಾಡ್ಯಾವ? ಎಲ್ಲಿ ಅವನವ
ಇಲ್ಲ ಅಲ್ರಿ, ಇಲ್ಲಿ ಮುಂದ್ ಬಡ ಆತ ನೋಡ್ರಿ.
ಮುಂದೆ ಬರ್ಲಾಕತ್ತಾನ?
ಹಾ.
ಯಾವ ಒಲೆವ? ಯಾರು ಕಾರ ಬಡಿಯವ? ಯಾಕೆ ಒಲಿ ಯಾಕೆ ಬರ್ಲಾಕತ್ತಿ ಒಲೆ ನೀ? ಆ ಯಾರೀ?
ಗೌಡ್ರ ನೀವ್ ಅದ್ರಿ ಅಲ್ರಿ ಗೌಡ್ರ, ಇಲ್ಲಿ ರೋಡ್ ಮ್ಯಾಗ ಯಾಕ್ರಿ? ಮನಿ ಅದಾವ, ಮನಿಗ್ ಹೋಗ್ಬೇಕಿಲ್ರಿ ಗೌಡ್ರ.
ಏ ನಾವು ರೋಡ್ ಮೇಲೆ ನಿಂದ್ಲಿ, ನಾವು ದಾರಿ ಹಿಡಿದ್ರೆ ಹೋಲಿ, ಅದನ್ನ ತಗೊಂಡ್ ನಿನಗೆ ಯಾಕೆ ಒಲೆ ಚಿಂತಿ? ಮನಿ ಮಾರ ಯಾವ್ದಕ್ಕೆ ಹೇಳಕತ್ತಿ ನಮಗ್ ನೀ?
ರೀ ಗೌಡ್ರ, ನೀವು ಸಿಟಿಗೆ ಇರಕ್ ಹೋಗ್ಬೇಡ್ರಿ. ಬೇಕಾದ್ರ ನನ್ನ ಮನಿ ಚಾವಿ ಕೊಡ್ತೇನ್ರಿ ನಿಮ್ಗೆ. ನಿಮ್ದು ಅಂತ ದೊಡ್ಡ ಮನಿ ಬ್ಯಾಡತ್ತಿರಲ್ಲ, ಬಿಟ್ಟು ಬಿಡ್ರಿ. ನಂದು ಮನಿ ಹೋಗ್ರಿ, ಬಡ್ರ ಮನಿ ಐತಿ ನಮ್ದು, ಅಲ್ಲಿ ಹೋಗಿ ನೀವು ಏನ್ ಮಾಡ್ತೀರಿ ಮಾಡ್ರಿ. ಆದ್ರ ರೋಡ್ ಮ್ಯಾಗ ಹಿಂಗ್ ಮಾಡೋದು ಸರಿ ಅನ್ಸಲ್ರಿ ಗೌಡ್ರ. ಯಾಕಂದ್ರ ನೀವು ಊರ್ ಗೌಡ್ರ ಇದ್ರಿ.
ಏ ನಿನಗೆ ಯಾಕೆ ಒಲಿ ಚಿಂತೆ ಅದು? ನಾ ಏನ್ ಯಾಕೆ ಮಾಡೋದು? ರೋಡ್ ಮೇಲೆ ನಿಂದಿರ್ತೀನಿ, ನಾ ರಾಗ ದಾರ್ಯಾಗ ನಿಂದಿರ್ತೀನಿ, ಆ ಚಿಂತಿನ ಯಾಕೆ ಮಾಡ್ತೀವಿ ನೀ? ಹಾ, ನಿನ್ ದಗ ಏನದ ನಿನ್ ದಗದ ಮಾಡ್ಕೊಂಡು ನೀ ಹೋಗು, ನನ್ ಚಿಂತೆ ಯಾಕೆ ಮಾಡ್ತೀಯ ನೀ? ಹೋಗು.
ಗೌಡ್ರ ಇಟ್ಟು ಸಿಟಿಗೆ ಇರಕ್ ಹೋಗ್ಬೇಡ್ರಿ. ಈಗ ಏನ್ ನೀವು ಕರ್ಕೊಂಡ್ ಬಂದಿರಲ್ಲ, ಆಕಿ ಬೇರೆ ಯಾರು ಅಲ್ರಿ, ನಾ ಬೆನ್ ಹತ್ತಿದ್ದೆ ಆಕಿಗೆ, ನಮ್ಮ ಹುಡುಗ ಅದಾಳ್ರಿ ಆಕಿ. ಅದಕ್ಕೆ ನಾ ನಾ ಮನಿ ಚಾವಿ ಕೊಡತ್ತೇನ್ರಿ ನಿಮಗೆ. ನನ್ಗೆ ಸುಮ್ ಸುಮ್ಮನೆ ಚಾವಿ ಕೊಡಕ್ಕೆ ನಾನು ನಿಮ್ಗೆ ಹುಚ್ಚಿಗೆ ಹಿಡ್ದೈತೇನ್ರಿ?
ಹಾ, ನಿಮ್ ಹುಡುಗದ ಆಕೆ ಏನು ನೀ ಅರ್ಥ?
ಹೌದ್ರಿ ಗೌಡ್ರ, ನಾ ಭಾಳ ದಿನ ಆಯ್ತ್ರಿ ಆಕಿ ಬೆನ್ ಹತ್ತಿ ಹತ್ತಿ ಬೆನ್ ಹತ್ತಿ ಹತ್ತಿ ಸಾಕಾಗಿ ಬಿಟ್ಟು ಬಿಟ್ಟಿನ್ರಿ ಆಕಿ. ನಾ ಆಕಿ ಭಾಳ ಮನಸಾರೆ ಪ್ರೀತಿ ಮಾಡಿದ್ದೆ ರೀ. ಈಗ ಏನೇನೋ ನಿಮ್ಗೆ ಏನ್ ನೋಡಿ ಮೆಚ್ಚಾಳೋ ಯಾರಿಗ್ ಗೊತ್ತ್ರಿ, ನಿಮ್ ಬೆನ್ ಹತ್ತಾಳ್ರಿ ಆಕಿ.
ನೀವೇನ್ ಹತ್ತಿದಿ?
ನಿನ್ನ ಬಿಟ್ಟು ಮತ್ತೆ ನನ್ನ ಬೆನ್ನ ಯಾಕತ್ತಾಳಕಿ?
ಯಾಕೆ ಬೆನ್ನತ್ತಾಳ ಅಂದ್ರೆ ಗೊತ್ತಾಗಲ್ಲೇನ್ರಿ ಗೌಡ್ರ? ನಿಮ್ಮ ಕಡೆ ಆಸ್ತಿ ಐತ್ರಿ, ಹೊಲ ಐತಿ, ಮನಿ ಐತಿ, ಆಳ ಕಾಳುಗಳು ಅದಾರ, ರೊಕ್ಕದವ್ರದ್ರಿ, ಅದಕ್ಕೆ ಬೆನ್ನ ಹತ್ತಾಳ್ರಿ ನಿಮಗೆ. ನಮ್ಗೆ ಯಾಕೆ ಬೆನ್ನ ಹತ್ತಾಳ್ರಿ ಆಕಿ? ನಾವು ಬಡುವ ದಿನ ತಳ ನನಗೆ ಬಿಟ್ಟಾಳ್ರಿ ಆಕಿ. ಒಂದ್ ಸ್ವಲ್ಪ ತಿಳ್ಕೊರಿ ಗೌಡ್ರ, ಹಿಂಗ್ಯಾಂಗ ನೀವು ಕರ್ಕೊಂಡು ಕೂತೀರಿ ಅಲ್ಲಿ?
ಅದು ಏನು ಯಾಕೆ ಇರೋದಾಕ, ಅದು ನನ್ನ ಪರ್ಸ್ನಲ್ ವಿಷಯ, ಅದನ್ನ ಏನು ವಿಚಾರ ಮಾಡಕ್ ಹೋಗಬೇಡ. ನೀನು ಪಾಡಿಗೆ ನೀವು ಹೋಗಿಬಿಡ್ತಮ್ಮ.
ಅಲ್ರಿ ಗೌಡ್ರ, ಇಷ್ಟೆಲ್ಲ ಮನ್ಸ್ ಬಿಚ್ಚ ಹೇಳಾಕ್ತೇನ್ರಿ ನಿಮಗೆ. ನಾ ಆಕಿಗೆ ಇಷ್ಟಪಡ್ತೀನಿ, ಬೆನ್ ಹತ್ಲಾಕ್ತೇನ್ರಿ ಗೌಡ್ರ ತಂದು ಹೇಳಿದ್ರ ನೀವು ಏನ್ರಿ ತಲೆಗೆ ಬರಲ್ಲ ಐತಲ್ರಿ ಗೌಡ್ರ? ಏನಿಲ್ರಿ, ನಿಮ್ಮ ಪರ್ಸನಲ್ ವಿಷಯ ಐತ್ಲ, ಪರ್ಸನಲ್ದವ್ರಿಗೆ ಹೋಗಿ ಹೇಳ್ತೀನಿ, ನಿಮ್ಮ ಮನ್ಯಾಗ ಹೇಳ್ತೇನ್ರಿ, ನಾ ನಿಮ್ಮ ಹೆಂಡತಿಗೆ ಬಂದು ಹೇಳ್ತೀನಿ, ಗೌಡ್ತಿಗೆ ಬಂದು ಹೇಳ್ತೀನಿ, ನಿಮ್ಮ ಮಕ್ಕಳಿಗೆ ಹೇಳ್ತೀನಿ ಬಂದು.
ಹಾಂ, ನನ್ನ ಮಕ್ಕಳಿಗೆ ಹೇಳ್ತಿ, ನನ್ನ ಹೆಂಡತಿಗೆ ಹೇಳ್ತಿ. ನೋಡಾನಂದ, ನಿನ್ನ ಕೈ ಮುಗಿದು ಹೇಳ್ತೀನಿ, ಅದನ್ನೇನು ಹೇಳಕ್ ಹೋಗಬೇಡ. ನಿನಗೆ ಬೇಕಂದ್ರೆ ಒಂದು ಮನಿನೂ ಕಟ್ಟಿ ಕೊಡ್ತೀನಿ, ಒಂದು ತಗದು ಲಗ್ನನೂ ಮಾಡ್ತೀನಿ ನಿನಗೆ. ಇದ್ರಾಗ ವಿಷಯದಾಗ ತಲೆ ಹಾಕಬೇಡ. ನಿನಗೀಗ ಮದುವೆ ಒಂದು ಮನಿ ಫ್ರೀ ಕೊಟ್ಟು ಬಿಡ್ತೀನಿ, ಆಯ್ತಿಲ್ಲ? ಆ ಊರೊಳಗಿನ ಜಾಗ ನೀ ತೊಗೊಂಡ್ಬಿಡು ಪೂರಾನೆ.
ಗೌಡ್ರ, ನನಗೆ ನಿಮ್ಮ ಜಾಗನೂ ಬೇಡ, ನಿಮ್ಮ ಮನಿನೂ ಬೇಡ್ರಿ, ನೀವು ನನಗೆ ಮದುವೆ ಮಾಡೋದು ಬೇಡ್ರಿ.
ಹ್ಞೂ
ನನಗೆ ನೂರು ಮಂದಿ ಹುಡುಗಿಯರು ನೋಡೀನ್ರಿ ನಾ, ಆದ್ರೆ ಈ ಮನಸ್ಸು ಏನೈತಲ್ರಿ ಆಕಿನ ಮ್ಯಾಗೆ ಹೋಗೈತ್ರಿ, ಆಕಿನೇ ಬೇಕ್ರಿ ನನಗೆ. ಆಕಿಗೆ ಬಿಟ್ಟು ಬಿಡ್ರಿ ನೀವು, ಏನು ಹೇಳ್ತೇನ್ರಿ ನಾ.
ನನ್ನ ಜೋಡಿನೇ ಈ ಈ ನಮೂನಿ ವಾಕೋದಾಗ್ತಿ ಅಂದ್ರೆ ನೀ ಆಕಿನೇ ಬೇಕಾ? ಅಂದ್ರೆ ಆಕಿನ ಮಾಡ್ಕೊಂಡು ನೀ ಬಾಳೆ ಮಾಡ್ತೇನ ಮಗನ ನಮ್ಮ ಊರಾಗ? ಹಾಂ, ಸಂಸಾರ ಮಾಡ್ಕೊಂತೀಯ? ಮಾಡ ಮಗನ ಹಂಗಾರ, ಮಾಡ್ಕೊ ಹಂಗಾರ ಆಕಿನ ಮಾಡ್ಕೊಂಡು ಸಂಸಾರ ಮಾಡ ಮಗನ. ಅವಾಗ ನೋಡು ನಂದು ನಿಂದು ಐತಿ.
ಅಲ್ರಿ ಗೌಡ್ರ, ಹಿಂಗೆ ನೀವು ಒಮ್ಮಿಗ್ಲೆ ಸಿಟ್ಟಿಗೆ ಏರಿದ್ರೆ ಹೆಂಗ್ರಿ? ನಾ ನಿಮ್ಗೆ ಮಜಾಕ್ ಮಾಡ್ದೆ ರೀ, ಮಜಾಕ್. ಅಲ್ರಿ ಗೌಡ್ರ, ನೀವು ನನಗೆ ಜಾಗ ಕೊಡ್ತೀನಂದ್ರಿ, ಮನಿ ಕಟ್ಟಿ ಕೊಡ್ತೀನಂದ್ರಿ, ಮದ್ವೆ ಮಾಡಿ ಕೊಡ್ತೀನಂದ್ರಿ, ಇದ್ರಕ್ಕಿಂತ ದೊಡ್ಡ ವಿಷಯ ಏನ್ ಬೇಕಾಗೈತಿ? ನನಗೆ ಭಾಳ ಖುಷಿ ಆಗೈತ್ರಿ, ಹಾಲು ಕುಡ್ದಟ್ ಖುಷಿ ಆಗೈತ್ರಿ ಗೌಡ್ರ. ಆಯ್ತು ಹೇಳ್ರಿ, ನೀವು ಏನ್ ಬೇಕಾದ್ ಮಾಡ್ಕೋತ ಹೋರಿ, ನಾ ಏನ್ ಬೇಕು ನಾ ಮಾಡ್ತೇನ್ರಿ. ಹಾಂ ರೀ ಗೌಡ್ರ, ಹೋರಿ ಹೋರಿ ಗೌಡ್ರ, ಹೋರಿ. ಬಾಕ್ಲ ತೆಗಿಲೇನ್ರಿ? ಬರ್ರಿ ಗೌಡ್ರ ಕುಂದ್ರ, ಹೋರಿ ಗೌಡ್ರ ಕುಂದ್ರ.
ಯಾರೀ ಗೌಡ್ರ ಎಷ್ಟ್ ಮಾತಾಡತಾನಲ್ರಿ ಅವ?
ಏ ಹಂಗೆ ಬರ್ತಿರ್ತಾವ ಒಳಗ ಒಂದೊಂದು, ಅದು ನಮ್ಮ ಓಣ್ಯಾನ ಹುಡುಗ ಅದು.
ಹೌದಾ, ಏನೇನ್ ಆತನ್ರಿ?
ಹಾಂ, ಏ ಹಂಗೆ ಏನು ಅನ್ನೋದಿಲ್ಲ, ಹಂಗೆ ಅನ್ಕೋತ ಹೊಕ್ಕಾವು.
ಹ್ಮ್,
ನೀನು ಜರ ನಿನ್ನ ಮ್ಯಾಲ ಭಾಳ ಮಂದಿ ಕಣ್ಣದ, ನೀನು ಹೊರಗ ಪರಗ ಬರುತ್ತ ಬರಬೇಡ.
ಯಾಕ? ಅದೇ ಯಾಕ ನನ್ ಮೇಲೆ?
ಯಾಕೆ ಯಾರಿಗೆ ಹೊರ್ತು ನನಗರ ಏನು ಕೂನ, ಅದಕ್ಕೆ ಮನೆಗೆ ಇರಿಸ್ಬಾ ನೀ.
ಹ್ಮ್ ಸರಿ ಆಯ್ತು, ನೀವ್ ಹೆಂಗ ಅಂತೀರ ಹಂಗ.
ಏನಾಯ್ತು ಹಾಂ.
ಅಲ್ಲ, ಈ ಗೌಡ ನನಗೆ ಹಿಂಗೆ ಬೈದ್ನಲ್ಲಿವ? ಏನಿಲ್ಲ, ಆಕಿನ ಗಂಡನ ಮುಂದೆ ಹೋಗಿ ಹೇಳಿ ಚಾಡ ಹೇಳಿ ಚೋಡ ತಿನ್ನೋದೇ ಬರೋಬ್ಬರ ಐತು. ಯಾಕಂದ್ರೆ ಈ ಗೌಡಗೆ ಬರೋಬ್ಬರ ಮಾಡ್ಬೇಕು ನೀವು, ಅಂದಕ್ರ ಬರೋಬ್ಬರ ಆಗಬೇಕು. ಇಲ್ಲೇ ಕೂತಾನಲ್ಲ ಆಕಿನ ಗಂಡ.
ಗಿಡ್ಡವ್ರ ನಮಸ್ಕಾರ.
ಹಾ ನಮಸ್ಕಾರ ಸರ್. ಏನು ಹೇಳ?
ನಿಮ್ಗೊಂದ್ ಮಾತು ಹೇಳ್ಬೇಕಾಗಿತ್ರಿ.
ಹ್ಞೂ ಹೇಳ ಹೇಳ, ಏನು ಹೇಳ?
ಅಲ್ರಿ, ಹೇಳಿದ್ರ ಒಮ್ಮಿಗ್ಲೆ ಶಾಕ್ ಆಗಲಿಲ್ಲ?
ಇಲ್ಲ ಶಾಕ್ ಆಗಲ್ಲ, ಹೇಳ ನೀ ಏನು ಹೇಳ.
ಅಲ್ಲ, ಜರ ಹಾರ್ಟ್ ಗಿಟ್ ಎಲ್ಲ ಬರೋಬರ ಐತ್ಲ?
ಎಲ್ಲ ಬರಬರ ಐತಿ ನಂದು.
ಏನ್ರ ಹೇಳಿದ್ರ ಬ್ಲಾಸ್ಟ್ ಆಗಿತೈತಿನ.
ಏ ಈಗ ನಲವತ್ತೈದು ವಯಸ್ಸು ಅದಾವ ನನಗೆ.
ಅದೇ ಹೇಳಾಕತ್ತೀನಿ, ಒಂದ್ ಸ್ವಲ್ಪ ಗಟ್ಟಿ ಇಟ್ಕೊಂಡಿದ್ದ ಹಾರ್ಟ್.
ಹ್ಮ್ ಹ್ಮ್ ಆಯ್ತು.
ಈ ಗಿಡ್ಡನ, ನಿನ್ನ ಹೆಸರು ಗಿಡ್ಡಿಲ್ಲ, ನಿನ್ನ ಹೆಂಡತಿ ಗೌಡನ ಜೊತೆ ಕೂತಾಳ ಇಲ್ಲಿ ಕಾರ್ನಾಗ.
ಹ್ಮ್ ಹ್ಮ್ ಏ ಏನ್ ಮಾತಾಡ್ತೀವಿ? ನಾನ್ ಹೆಂಡತಿ ಗೂಡನ್ ಜೋಡ ಕೂತಾಳ. ಇನ್ನಾಗ ನಾನು ಹೆಂಡತಿ ಮುಸುರು ತಿಕ್ಕಾಕತ್ತೇವ ಮನ್ಯಾಗ. ನಾನ್ ಹೆಂಡತಿ ಯಾಕ ಕೊಡ್ತಾಳ? ನಿನ್ ಹೆಂಡತಿ ಕೂತಿರ್ಬೇಕು ನೋಡು.
ನಾನು ಹೆಂಡತಿ ಯಾಕೆ ಕುಂದಿರ್ತಾಳ? ಓ ಮಳ ಮತ್ತೇನು ಹೇಳ ಬ್ಯಾಡಿನ.
ಹ್ಮ್ ಮತ್ ನನ್ ಹೆಂಡತಿಗೆ ಅಂತ ಯಾಕೆ ಹೋಲಿಸ್ತಿ?
ನಿನ್ನ ಹೆಂಡತಿನ ಅದಾಳ ಗೌಡನ ಗಾಡ್ಯಾಗ, ನಾ ನೋಡಿ ಬಂದೀನಿ.
ಎಲ್ಲಿ
ಅಲ್ಲಿ ಒಂದು ಕಾರ್ ನಿಂತೈತಿ ರೋಡಿನ ಮ್ಯಾಗ, ಬಾ ತೋರಿಸ್ತೀನಿ ಅಂತ ನಿನಗ.
ನೀವ್ ಒಂದೇ ಏನ್ರ ಸುಳ್ಳು ಹೇಳ್ದೆ ಅಂತ ತಿಕ್ಕೋ, ಅಲ್ಲೇ ಕಲ್ಲು ಹೇರ ಕಲಶ ಆತಿ ನೋಡಿ.
ನನಗ್ ಕ್ಲಾಸ್ ಮಾಡ್ತಿ?
ಹ್ಮ್ ಮತ್ತೆ ನಾನ್ ಹೆಂಡತಿ ಪೂರ ಅಕ್ಷರ ದೇವ್ರ ಇದ್ದಂಗ ಅದಾಳ ಆಕಿ.
ಕಣ್ಣದವನನ್ನು ಕರೆ ಹೇಳ್ತೀನ. ಆ ಬಾ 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 ಯಾ ದೇವ್ರು ಉಪ ಅಪ್ಸರೆ?
ಹಾ ಪೂರ ಅಕ್ಷರ. ಹಾ
ಅದಲ್ಲಿ ಅಪ್ಸರೆ ಅಲ್ಲಿ ಕೃಷ್ಣನ್ ಜೊತೆ ಆಟ ಆಡತಾಳ, ಕೃಷ್ಣ ಲೀಲೆ.
ಏ ನಾನೇ ಇಲ್ಲದೀನಿ, ಕೃಷ್ಣನೇ ಇಲ್ಲದೀನಿ. ಯಾರ್ ಜೋಡಿ ಆಟ ಆಡ್ತಾಳ ಅಕ್ಕಿ?
ಗೌಡನ್ ಜೊತೆ ಕೂತಾಳ.
ಎಲ್ಲಿದಾಳ ತೋರ್ಸ್ ನಡಿ. ಅಕ್ಕಿ ಏನ್ ಇರ್ಲಿಕ್ಕೆ ತಿಕ್ಕೋ, ಇದೇ ಕಲ್ಲಿ ಇಲ್ಲಿ ಹೇಳ್ತೀನಿ ನೋಡಿ ನಿನಗ. ನಡಿ.
ಇದ್ರಂದ್ರ
ಹಾ ಇದ್ದ ನೋಡಮ್ ಬಾ, ಅವ ಮುಂದಿಂದ ವಿಚಾರ ಮಾಡಮ್ಮ.
ಬಾ ತೋರಿಸ್ತೀನಿ ಬಾ.
ಹಾ
ಇದೇ ಕಾರ್ನಾಗ ಅದಾಳ ನೀನ್ ಹೆಂಡತಿ.
ಇದೇ ಕಾರ್ನ್ಯಾಗ?
ಹಾ,
ಈ ಕಾರ್ದಾಗ ಇರ್ತಾಳ.
ನಾ ಸುಳ್ಳು ಹೇಳ್ತೀನಿ ಬಾಯಿಲಿ, ಒಳಗ್ ತೋರಿಸ್ತೀನಿ ಬಾಯಿಲಿ.
ಒಂದೇ ಏನ್ರ ಹೇಳಿ ನೀ ಸುಳ್ಳು ಆಗಿರ್ಬಾರ್ದು, ನಿನ್ನ ಕಲ್ಲು ತಗೊಂಡ್ ಹೇಳ್ತೀನಿ.
ಇಲ್ಲಿಕಂದ್ರ ನಾನ್ ನಿನ್ನ ಕಲ್ತು ತಲೆಗೆ ಹಾಕ್ತೀನಿ ನೋಡಿ. ಇಲ್ಲಿಕ
ನೋಡಮ್ ಬಾ, ಯಾರದಾರ ನೋಡಮ್.
ತೆಗದ್ ನೋಡಿ ನೀ ಬೇಕಾರ ಬಾಕ್ಲ.
ಇದು ಏನು ಇದು?
ಒಟ್ ಹೊಡಿ ಓ ಮಾರ, ಯಾವ್ದ್ಯಾಕ ಆಗಲಕ್ಕ
ಏ ಯಾರು ಒಲೆ? ಹಾ
ಏ ಯಾರಿದ್ರೆ ಹೊರ ಬರ್ರಿ. ಏ ಹೋಳ ಹೊರ ಬರ್ರಿ, ಹೊರ ಬರ್ರಿ. ತೆಗಿ ತೆಗಿ. ಇಲ್ಯಾಕ ಬಂದಿ?
ನೋಡು. ನಾ ಹೇಳಿದ್ ಕರೆ ಐತಿಲ್ಲ? ನೀನ್ ಹೆಂಡತಿನ ಅದಾಳ ಇಲ್ಲ? ಹಾ, ಮತ್ತ ಸುಳ್ಳು ಅಂತ ಹೇಳ್ತಿದ್ದಲ್ಲ.
ಹ್ಞೂ ನೀವ್ ಹೇಳಿದ ಕರೇನ ನೋಡ್ರಿ. ಇಲ್ರಿ, ಸಾರಿ ಸಾರಿ. ಇಲ್ಯಾಕ ಬಂದಿ?
ಗೌಡ್ರ ಜೋಡಿ ಮಾತಾಡಕ್ ಬಂದಿದ್ದೆ.
ಎದಕ್ಕ ಎದಕ್ಕ?
ಏ ಏ ಏ ಯಾಕೆ ಹೊಡಿತ್ ಬರೇ?
ಏ ನಾನು ಏ ಹಾ ಬಾರಿ ಬಾಯ್ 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 ಬಾಯ್. ಇದ್ಯಾಕ್ ಬಂದಿ? ಹಾ ಹಾ ಏ ಅವ್ರ ಯಾಕೆ ಬರ್ತಾರ ನಮ್ ಜಗಳದಾಗ?
ಏ ಗೌಡ್ರ ಬರ್ರಿ ಹೊಡ್ಯಾಕ ರೀ ಬಿಡ್ರಿ.
ಏನು
ಎದಕ್ ಬಂದಿ ಇಲ್ಲಿ?
ನೀವು ಸುದ್ದಿದ್ರಪ್ಪ, ನಾ ಯಾಕ ಅವ್ರ ಲವ್ ಮಾಡ್ತಿದ್ದೆ?
ಏ ಏ ಏ ಆನಂದ,
ಇಲ್ರಿ, ಇವ ಗಿಂಡ ಗಿಡ್ಡ ಅವ್ರ ಗಂಡ ಅದನ್ರಿ.
ಈಕಿನ ಗಂಡ
ಹ್ಞೂ ಮತ್ತೆ
ಹೌದ್ ಹೌದು,
ಇವಂದೇನ್ ಹೊಯ್ಕಿ?
ಏ ಹೋಗು ಮಾರಾಯ, ಇನ್ನ ಒಂದ್ ಹತ್ತು ದಿನ ಉಳಿತದ ನಿಂದು, ಸತ್ ಹೋತಿ. ಸರಿ ಬಂದಿ ಇವ್ನ್ ಜೋಡಿ.
ಏ
ನಾ ನಾ ಹೊತ್ಕೋತೀನಿ ತಮ್ರಿ, ನೀವು ಹೊಡ್ರಿ.
ಮಗನೇ,
ಹಾ ಹಾ ಏನು ಮುತ್ತ ನಿಂದು? ಏ ಮುತ್ತ ನನಗೆ ನನಗೆ ಹಿಡಿತ ಸರಿ ಹೋ ಮುತ್ತಾನೆ, ನಾನು ಹೆಂಡತಿಗೆ ನಾ ಹಿಡಿಯತ್ತನ್ರಿ.
ಇಳಿ ಕೆಳಗೆ, ಇಳಿ ಇಳಿ ಕೆಳಗಿಳಿ ಮಗನೇ,
ಸರಿ ಅವು ಈ ಸಲ ಗೋಡಿಗಾಡ್ ಹೊಡಿಲೆ.
ಗೌಡು ಬಂದ ಹೊಡ್ರಿ.
ಓ ಸರಿ ಹೊಡಿಕೆ ನೋಡ್ರಿ ನಿಮಗೆ.
ಇಳಿ ಕೆಳಗೆ ಕೆಳಗೆ ಇಳಿ.
ಓ ನಾನ್ ಹೆಂಡತಿ ಹೊಡ್ಯಾತೇನಿಲ್ರಿ, ನೀವೇ ಕಟ್ ಬರ್ತೈತಿರಿ, ಕೈ ಬಿಡ್ರಿ.
ಏ ನಿನ್ ಹೆಂಡತಿ ಎದಕ್ ಹೊಡ್ಲಾಕತ್ತಿ ಹೇಳ ನನಗ.
ಓ ನಿಮ್ ಜೋಡಿ ಕೂತಾಳ್ರಿ ಆಕಿ.
ನಾನು ಜೋಡಿ ಕೂತಿದ್ದು ಅವಕ್ಕಿಗೊಂದ್ ಮನಿ ಬೇಕಾಗತ್ತ ಹಾಕತ್ತೀನಿ ಬಂದ್ ಹೇಳಕ್ ಬಂದ.
ಏ ಮನೆ ನಮ್ದು ಬಿಲ್ಡಿಂಗ್ ಆದ್ರೆ ಅರ್ಶಿಸ್ ಆದ್ರ ನಮ್ಮ ಮನ್ಯಾಗ.
ಆರ್ ಸಿ ಅದ ಆರ್ ಸಿ ಸಿ ನನ್ನ ಮೇಲೆ ಯಾಕೆ ಕಳ್ಸಿ ಒಲೆ?
ಹಾ, ಯಾರು ಬಂದಾರಿ? ಇದ ಇಲ್ಯಾಕ ಬಂದಿ?
ಮತ್ತ ಆಕಿನೂ ಹೇಳ್ತಾಳಲ್ಲ.
ಹಾ, ಆ, ಏ ಹೇಳಿ ನೀ ಹೇಳತ್ತೆ ನೋಡ್ರಿ, ಬರ್ರಿ ತೊಂಬರ್ರಿ.
ನಾ ಓದ್ಕೋತೀನಿ ನೋಡ್ರಿ.
ಇರ್ಲಿ ಬಿಡು, ಏ ಬಿಡು ನಂದ್ ಏ ಏನು
ತೊಂಬ. ಹಾ ಹಾ, ಏಯ್
ಗೌಡ್ರ, ಇವ ಗಿಡ್ಡ ಅವ್ರ ಗಂಡ ಅದನ್ರಿ.
ಐತಿಲ್ರಿ ನಿಮಗ?
ಗಂಡಿರ್ಲಿ
ಹಾ, ನೀವ್ ಈ ಕಡೆ ಬರ್ರಿ ಗೌಡ್ರ.
ಈ ಕಡೆ ಬರ್ರಿ ನೀವು, ಈ ಕಡೆ ಬರ್ರಿ.
ಅವ್ರ ಗಂಡ ಹೆಂಡತಿ ನಡು ನೀವ್ ಯಾಕೆ ಬರ್ತೀರಿ? ಅವ್ರ
ಹಾ, ನೀ ಸರಿ ಈ ಕಡೆ.
ನಡು
ಜಗಳ ಮಾಡ್ಲಿ.
ಅಲ್ಲ, ಜಗಳ ಜಗಳ
ಬರಾತ್ರಿ ನಮ್ಮಿಬ್ರ ನಡು.
ಏಯ್, ನೀ ಎದಕ್
ಹಚ್ಚೋಡತ್ತೀರ?
ಏ ಹೌದ್ ನೋಡಣ, ಮಾಡ್ತಿ ಏನ್ ಮಾಡ್ತಿ ಏನ್ ಮಾಡ್ತಿ ನೀನು?
ಬರತ್ತಿ? ಹಾ ಹಾ, ಕೈ ತೆಗಿ.
ಏ ಬಿಡೆ.
ನೀನು ಡೈವರ್ಸ್ ಕೊಡ್ತೀನಿ ನಡಿ.
ಏ ಕೊಡ ಹೋಗ, ನಾ ಮುತ್ತೇನ ಇಟ್ಕೊಂಡಿನಿ.
ಹಾ ಹಾ, ಮುತ್ಯ ಯಾರ್ ದಿನದಾಗ ಸತ್ ಹೋತಾನ ಅವ ಮಣ್ಣಾಗ.
ಸತ್ರ ಸಾಯ್ಲಕ್ ಆಸ್ತಿ ಬರ್ತ ನನಗ.
ಹಾ, ಬಂದಾಳ ಇಲ್ಲಿ.
ಹಾ
ನೋಡಲ್ಲಿ ಹೆಂಗ್ ಹೇಳ್ತಾಳಕಿ.
ಹಾ, ಎಲ್ಲ ಬಿಟ್ಟು ನಿಂತಾಳಕ್ಕಿ.
ಹೌದಾ, ಬಿಟ್ ನಿಂತಿ ನೋಡಿ ಏನ್ ಮಾಡ್ತಿ ಹೇಳ.
ನಾನು ಮಾರಿ ತೋರಿಸ್ಬೇಡ, ಹೋಗಿ ನಡಿ ಆ ಕಡೆ ನಡಿ.
ಏ ನಡಿ, ನೀ ಹೋಗ್ ನಡಿ ನಡಿ, ನಾ ಮುತ್ತನ್ ಜೋಡಿ ಹೋಗ್ತೀನಿ ಬರ್ರಿ.
ಏ ನಡಿ.
ಹೋಗೋಣ ನಡ್ರಿ, ನಾವ್ ಅವನ್ ಜೋಡಿ ಏನ್ ಬರ್ತೀರಿ ನಡ್ರಿ, ಬರ್ರಿ ಹೋಗುನ್ರಿ, ಕಾರ್ ತೆಗಿರಿ.
ಏ ಯಾರವ ನೀ?
ಯಾಕ್ರಿ?
ಅಲ್ಲ, ನಿನ್ನ ಗಂಡ ಅದಾನ, ಗಂಡನ ಜೋಡಿ ಮಾಡ್ಕೊಂತೀನಿ ನೀ. ಸುಮ್ಮನೆ ನಾಲ್ಕು ದಿನ ಜಾತ್ರಿ ಜಾತ್ರಿ ಮಾಡ್ಕೊಂಡು ಕೇತ್ರಿ ಏನು ಗಂಡನ ಜೊತೆ ಕೇತ್ರಿ ಕೇತ್ರಿ ಮಾಡ್ಕೊಳ್ಳೋದು, ಅಟ್ ಮಾಡ್ಕೊಂತ ಹೋಗೋದು.
ಹಾ ಏನ್ರಿ ಗೌಡ್ರ ಹಿಂಗ್ ಮಾತಾಡತ್ತೀರಿ? ನಾ ನೋಡಿದ್ರ ನನ್ ಗಂಡನ್ ಬಿಟ್ ಬಂದಿನಿ, ನೀವ್ ನೋಡಿದ್ರ ಹೆಂಗ್ ಮಾತಾಡತ್ತೀರಲ್ಲ.
ನಾ ಏನ್ ಮಾತಾಡಕತ್ತೀನಿ ವಾ, ಇದಕ್ಕಿದ್ದಂಗೆ ಹೇಳಕತ್ತೀನಿ.
ನಾ ನೋಡಿದ್ರ ಗಂಡನ್ ಬಿಟ್ ನಿಮ್ ಜೋಡಿ ಬಂದಿನ್ರಿ, ಮುಂದ್ ನನ್ ಜೀವನ ಹೆಂಗ್ರಿ?
ನನಗೂ ತಂಗಿ ಹೆಂಡ್ರು ಮಕ್ಕಳು ಮೊಮ್ಮಕ್ಕಳು ಎಲ್ಲ ಅದಾರ. ನನ್ನ ದಾರಿ ನಾ ನೋಡ್ಕೋತೀನಿ, ನಿನ್ ದಾರಿ ನೀನ್ ನೋಡ್ಕೋ. ಗಂಡ ಅದಾನ, ಚಂದಾಗಿ ಸಂಸಾರ ಮಾಡ್ಕೊಳ್ತೀನಿ. ನನಗ ಈಗ ಸದ್ ಕಾರ್ ನೋವು ಏನಂದ್ರ ಡ್ರೈವರ್ ಬಂದು ಹೋಯ್ತಾನ, ನಾವ್ ಹೊಂಟೀನಿ, ನೀನು ಹೋಗು ಗಂಡ.
ಗೌಡ್ರ ಗೌಡ್ರ ನೋಡ್ರಿ.
ಯಾ ಗೌಡ್ರವ ಗೌಡ್ರ ಕುಲ್ಕರ್ಣಿ ಹೋಗ ಅಲ್ಲಿ, ಗಂಡ ನಿಂತಾನ, ಗಂಡನ ಜೋಡಿ ಹೋಗು.
ಅಯ್ಯೋ ದೇವ್ರೆ,
ಅಲ್ಲ ಇವನ ಅಯ್ಯೋದ್ರಿ ಮತ್ತ ಗಂಡನ ಬಿಟ್ಟು ನಾನು ಬಲಿ ಬಂದ್ರೆ ಹಂಗ? ಹೋಗು ಅಲ್ಲಿ, ಗಂಡ ಅದಾನ, ಅವನು ಅಳ್ಳಕತ್ತಾನ, ಹೋಗು ಗಂಡನ ಜೋಡಿ.
ಇವೇನ್ ಮುದುಕ್ ಏನ್ ಇದದ ನೋಯಪ್ಪ. ನಾ ನೋಡಿದ್ರ ಇವ್ ನಂಬಿ ನನ್ ಗಂಡನ್ ಬಿಟ್ಟು ಬಂದೀನಿ. ಅಯ್ಯೋ ದೇವ್ರೆ. ರೀ ಬರ್ರಿ ಮನಿಗ್ ಹೋಗೋಣ.
ಏ ಯಾರಿಗ್ರಿ ಏನಾಕತ್ತಿ? ನಿನ್ ನೋವು ನನ್ನ ಮುಖ ತೋರಿಸಿದೆ ಅಂತಿಕೋ, ಮುಖನೇ ಹೊಡಿತೀನಿ. ಮನಿ ಕಡೆ ಬಂದೆ ಕಾಲೇ ಮುರಿತೀನಿ, ನಡಿ ಆ ಕಡೆ. ನಿನ್ ನೋವು ಇದೇ ಬಂದಿ ಇನ್ನೊಮ್ಮೆ ಬಂದೆ ಅಂತಿಕೋ, ಕಾಲೇ ಮುರಿತೀನಿ, ನಡಿ ಆ ಕಡೆ.
ಏನ್ರಿ ನಿಮ್ ಗಂಡ ಬಿಟ್ಟು ಹೋದ್ನಲ್ಲ?
ಎಲ್ಲಾ ಬೆಂಕಿ ಹಚ್ಚಿಟ್ಟಿರಲ್ಲ,
ಅಲ್ಲ ಹೆಂಗ ಹೆಂಗ್ರಿ ಮತ್ತ ಗಂಡನು ಬಿಟ್ಟ ಗೌಡನು ಬಿಟ್ಟ, ಈಗೇನ್ ಮಾಡೋರ್ ನೀವು?
ಹೋಲ್ ಬಿಡ್ರಿ. ಅವ ಬಿಟ್ರ ಏನಾಯ್ತು, ಇವ ಬಿಟ್ರ ಏನಾಯ್ತು, ನೀವ್ ಅದಿರಲ್ಲ, ಬರ್ರಿ ಹೋಗೋಣ.
ನಾ ನಾ ಗೌಡ ಇಲ್ಲ ರೀ.
ನೀವೇ ರೀ ಬರ್ರಿ ಹೋಗೋಣ. ಓ ಇಲ್ಲಿ ಬರ್ರಿ, ನನಗ್ ಜೋಡಿ ಬೇಕಾಗೈತ್ರಿ.
ಹೌದ್ರಾ?
ಹಾ ನಡ್ರಿ ಹೋಗೋಣ.
ನನಗೂ ಬೇಕಾಗಿತ್ರಿ.